ಏ
ಹೋಗಲ್ಲ
ಸರಿ ಸರಿ
ಸರ್ ಸರಿ ಸಾಕು ಸಾಕು.
ಸರಿ.
ಯಾರು ಸ್ವಲ್ಪ sir security sir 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 ಒಂದು ಸ್ವಲ್ಪ ಸೈಡ ಸರ್.
ಸರ್. ಏಯ್ ಸರ್, ಹಲೋ ಸರ್.
ಮತ್ತೆ ನಾ ಒಳಗೆ ಬಂದ್ಬಿಡ್ತೀನಿ ನೋಡ್ರಿ. ಏ ಅಣ್ಣ, ನೀವು ಹೈಟ್ ತಗೊಂಡು. ಏ ಅಣ್ಣ, ಏ ಎಸ್ಕಟ್ ಹೆಸರಂತ್ರಿ ಸಫಾರಿ. ಓ ಸಫಾರಿ, ಸ್ವಲ್ಪ ಸರಿ ಸರ್ ಅವ್ರಿಗೆ. ಈ ಕಡೆ ಬಾ ಅಣ್ಣ, ಈ ಕಡೆ ಬಾ ಅಂತ. ಏ ಬ್ರದರ, ಏ
ಚಂದ ಕಾಣ್ತಾರ ಮುಣಗದ್ರಲ್ಲಿ.
ನೀರು ಹೊಡಿಬೇಕು ನಾನು ಚಂದ
ಏರ
ಹಂಗಲ್ರಿ.
ಅಲ್ತು ಪಲ್ತಕ್ ಹೋಗಿರ್ತಾವ.
ಏನು ಬಂದು ಹೋಗಿದ್ದೀರ?
ಏನು? ಏ ಸರಿಯಪ್ಪ. ಸಿಎಂ ನೋಡ್ರಿ ಸರ್, ಹನುಮಾನ್ ನಡ್ದ ಸರ್.
ನಿಮ್ಮ MP ಬಂದ್ರೆ ನಿಮ್ಮ MP ರಾಘವೇಂದ್ರ ಬಂದ್ರು.
ಹಾಂ, ಎಲ್ಲದಾರ ಸಾವಿರ ಹಾಕಿಡ ಬರ್ರಿ.
ಇಲ್ಲ, ಹಿಂಸೆ ಕಬ್ಬಿಡ್ದು. ನಿಮ್ಮ MLA, ನಿಮ್ಮ MLA, ನಿಮ್ಮ MLA
ಅವ್ರ ಮತಕ್ಷೇತ್ರ.
ಒಂದು ನಿಮಿಷ. ಏ ಸರಿ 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 ಸರಿ. ಇಲ್ಲಿ ನೋಡಿ, ನೀವು ಹೋದ್ರಿ ಹೋದ್ರಿ, ನಿಂದೆಲ್ಲ ಹೋದ ಭಾಳ ನಾವು.
ಸರ್, ಸ್ವಲ್ಪ ಈ ಕಡೆ
ಎಲ್ಲದ್ರ ಸಾಹೇಬ್ ಕಾಣಲಾಗ್ಯಾರ.
ಸರ್, ಈ ಕಡೆ.
Sir sir sir.
sir, ಈ ಕಡೆ. ಸರಿ ಸರಿ, ಒಂದು ನಿಮಿಷ, ಸರಿ ತಾನೆ?
ಸರ್, ಈಗ ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಆರ್ ಅಶೋಕ್ ಅವರು, ಇದು ಆರ್ ಅಶೋಕ್ ಅವರು ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆ ಸೋತಿದ ಕಾರಣಕ್ಕಾಗಿ ಆ ಸಿಡಿಕಾಯಿ ಇದನ್ನ ಎತ್ ಮಾಡಿರೋದು.
ಆ ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದರಿಂದ ನಾವು ಸೋತಿದ್ದೀವಿ ಇಲ್ಲಿ ಬಿಜಾಪುರದಲ್ಲಿ, ಸೋತಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿರಲಿಲ್ಲ. ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ದು, ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ದು, ಅದು ಗೆಲ್ಲಿಕ್ಕಾಗಲಿಲ್ಲ. ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯಾಗಿ ಆಶೀರ್ವಾದ ಮಾಡಲಿಲ್ಲ. ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆಯಲ್ಲಿ, ಈ ಸಲ 9 ಸ್ಥಾನ ಗೆದ್ದಿದ್ದೀವಿ. ಹಾಂ, ಅವ್ರು ಎಷ್ಟಿದ್ರು ಹೋದ ಸರಿ? ಹಾಂ, ಮತ್ತೆ ಎಷ್ಟಿದೆ ಈಗ?
25.
ಹ್ಞೂ, ಸೋತಿರೋರು ಯಾರು? ಯಾರ್ರೀ ಸೋತಿರೋರು? ಹಾಂ, ನಮಗೆ 13% ಓಟ್ ಜಾಸ್ತಿ ಆಗಿದೆ, ನಾವು ಸೋತಿದ್ದೀವ? ನಮ್ಮ ಲೆಕ್ಕಾಚಾರದ ಥರ ಬಂದಿಲ್ಲ ಅಷ್ಟೇ ಸ್ಥಾನಗಳು, ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಸೋತಿರೋರು ಅವರು. ಹೋದ ಸರಿ 303 ಇದ್ದರು BJPಯವರು, ಈ ಸಾರಿ ಎಷ್ಟು ಗೆದ್ದಿದ್ದರು?
240. ಸೋತವರು ಯಾರು? ಮತ್ತು ನಾವೆಲ್ಲಿ ಸೋತಿದ್ದೀವಿ? ನಾವು 51 ಇತ್ತು, 100 ಆಗಿದ್ದೀವಿ. ಈಗ ಸೋತಿದ್ದೀವ? ಹಾಂ, ಸೋತಿದ್ದೀವಿನಯ? ಸುಮ್ಮನೆ ನೀವು ಅಂಕಿಅಂಶಗಳು ನೋಡಲ್ಲ, ಏನಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಬಿಡೋದು.
ಸರ್, ಈಗ ಗ್ಯಾರಂಟಿ ಬಗ್ಗೆ
ಹೋದ ಸಾರಿ 31% ಓಟ್ ಬಂದಿತ್ತು ನಮಗೆ. ಈ ಸಾರಿ 45 ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟು. ನಾವೆಲ್ಲಿ ಸೋತಿದ್ದೀವ? ಹಾಂ,
ಸರ್, ಸರ್, ಗ್ಯಾರಂಟಿ ಬಗ್ಗೆ ಅಸಮಾಧಾನ.
ಏನೋ ಸುಮ್ಮನೆ ಏನೋ ನಾವು ಸ್ಥಾನ 14-15 ಗೆಲ್ತೀವಿ ಅಂತ ಲೆಕ್ಕಾಚಾರ ಇತ್ತು, ಗೆಲ್ಲಿಲ್ಲ ಅಷ್ಟೇ.
ಮೋದಿ ಹವಾ ಕಡಿಮೆ,
ಆದರೆ ಒಂದು ಸ್ಥಾನದಿಂದ 9 ಸ್ಥಾನಕ್ಕೆ ಹೋಗಿದ್ದೀವಿ. ಎಲ್ಲಿ ಸೋತಿದ್ದೀವ? ಹಾಂ, ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮ್ಗೆ ಕಡಿಮೆ ಬಂದಿದೆ ಓಟು. ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದರೆ ಸೋತವರು ಅವರು.
ಮೋದಿ ಹವಾ ಕಡಿಮೆ ಆಗಿದೆ
ಮತ್ತು ಮೋದಿ ಅಲೆ ಕಡಿಮೆ ಆಗಿದೆ.
ಸರ್.
ಪೆಟ್ರೋಲ್ ರೇಟ್, ಡೀಸೆಲ್ rate ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೆ ನಾವು.
ಈಗ ಸರ್ ಗ್ಯಾರಂಟಿ ಬಗ್ಗೆ
ಪೆಟ್ರೋಲ್ ರೇಟ್, ಡೀಸೆಲ್ ರೇಟ್ ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೆ.
ಆಮೇಲೆ ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ, ಚುನಾವಣೆಗೆ ಫಲಿತಾಂಶಕ್ಕೂ ಬೆಲೆ. ಏ ಪ್ರಭಾಕರ ಇಲ್ಲ ಕೊಡಿಲಿ ಅದು.
ಬೇರೆ ರಾಜ್ಯಕ್ಕಿಂತ ನಾವು.
ಹಾಂ, 2021 11/4. ಹಾಂ, ಆಗ ಎಷ್ಟಿತ್ತು ಗೊತ್ತಾ ಪೆಟ್ರೋಲ್ ಬೆಲೆ? 35 ರೂಪಾಯಿ ಇತ್ತು. 35% ತೆರಿಗೆ ಹಾಕ್ತಾಯಿದ್ರು. ಎಷ್ಟು? 35. ಡೀಸೆಲ್ ಮೇಲೆ 24 ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ. ಯಾರ ಕಾಲದಲ್ಲಿ ಇದು? 21 ನವಂಬರ್ 4, 2011. ಯಾರ ಕಾಲ ಅದು? ಹಾಂ, ಆಗ ಎಷ್ಟಿತ್ತು ರೇಟು?
ಬಿಜೆಪಿ
35 ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆನ, ಗೊತ್ತಾಯ್ತಾ? ಸೇಲ್ ಟ್ಯಾಕ್ಸ್ನ 35 ರೂಪಾಯಿ ಹಾಕ್ತಿದ್ರು ಒಂದು ಲೀಟ್ರಿಗೆ, ಅಲ್ಲ 35%. ಆಮೇಲೆ 24% ಡೀಸೆಲ್ ಮೇಲೆ ಹಾಕ್ತಾಯಿದ್ರು. ಈಗ ಎಷ್ಟಾಗಿದೆ? 25.92 ಇಳಿಸಿದ್ರು ಆಮೇಲೆ. ಯಾಕಂತಂದರೆ ದಿಲ್ಲಿಯವರು ಇಳಿಸಿದ್ರು, ಆಗ ಇವರು ಇಳಿಸಿದ್ರು. 25 35ರಿಂದ 25.92ಕ್ಕೆ ಇಳಿಸಿದ್ರು, 14.34ಕ್ಕೆ ಇಳಿಸಿದ್ರು. ಆಮೇಲೆ 7% 7 ರೂಪಾಯಿನಷ್ಟು ಕಡಿಮೆ ಮಾಡೋದು. ಯಾಕಂದರೆ ಇದು ಆಗ ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ I mean Tamil Nadu ಆಗಲಿ ಕಡಿಮೆ ಮಾಡಲಿಲ್ಲ.
ಸರ್, ಈ ಕಡೆ ನೋಡಿ.
ಹಾಂ, ಗೊತ್ತಾಯ್ತೇನಪ್ಪ? ಅರ್ಥ ಆಯ್ತಾ ನಿನಗೆ? ಈಗ ಕರ್ನಾಟಕದಲ್ಲಿ 99.85 ಪೆಟ್ರೋಲ್ ಬೆಲೆ ಇತ್ತು, 3 ರೂಪಾಯಿ ಹೆಚ್ಚು ಮಾಡಿದ್ದೀವಿ ಈಗ. ಅಲ್ಲ, 15/6 15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ 3 ರೂಪಾಯಿ ಹೆಚ್ಚು ಮಾಡಿರೋದು. 15 ಯಾವತ್ತು? ನಿನ್ನೆಯಿಂದ ಹೆಚ್ಚು ಮಾಡಿದ್ದೀವಿ.
ನಿನ್ನೆ ನೈಟ್, ನಿನ್ನೆ.
ಅದು ಈಗ 102 ರೂಪಾಯಿ 86 ಪೈಸೆ ಆಗಿದೆ. 99.85ರಿಂದ 102 ರೂಪಾಯಿ 86 ಆಗಿದೆ. ತಮಿಳುನಾಡಿನ ಸಮ ಆಗಿದೆ. ಕಾಸರಗೋಡು ಯಾವ ರಾಜ್ಯ ಅದು? ಕೇರಳ, 106 ರೂಪಾಯಿ 66 ಪೈಸೆ. ಅನಂತಪುರ ಯಾವ ರಾಜ್ಯ ಅದು? ಆಂಧ್ರ, ಅದರಲ್ಲಿ 109.44. ಹೈದರಾಬಾದ್ ತೆಲಂಗಾಣ 107 ರೂಪಾಯಿ 44 0. ಮಹಾರಾಷ್ಟ್ರ ಕಾಗಲ್ 104.46. ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವೋ?
ಕಡಿಮೆ.
ಹಾಂ, ಕಡಿಮೆ ಇದ್ದೀವಿ. ಮತ್ತು 3 ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ?
ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್, ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿವರೆಗೆ ಪೆಟ್ರೋಲ್ ದರ ಇಷ್ಟೊಂದು ದುಬಾರಿ ಆಗಿರಲಿಲ್ಲ, ಇಷ್ಟೊಂದು ಹೆಚ್ಚಳ
ಹಾಂ,
UPA ಸರ್ಕಾರದ ಹೇಳಿ ಸರ್.
ಮಾಡಿರಲಿಲ್ಲ.
ಈಗ ನೋಡಪ್ಪ, ಇದೇ ಕುಮಾರಸ್ವಾಮಿ ಇದ್ದಾಗ ಲೀಡರ್ ಆಫ್ the ಅಂತದ್ದು ಫ್ಲೋರ್ ಲೀಡರ್ ಇದ್ನಲ್ಲ, 35% ಇತ್ತು.
UPA ಸರ್ಕಾರದಾಗ
ಯಾರ ಕಾಲ ಆಯಿತು ಅದು? ಆಯ್ತಾ?
ಮೋದಿ ಅವ್ರು UPA Modi ಹೇಳಿ.
ರಾಜಸ್ಥಾನ ಎಲ್ಲಿ ಎಷ್ಟು? ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು? ನಮ್ಮದು 102 ಇದ್ದರೆ ಅವರು 104.86. ಹಾಂ, ಅಲ್ಲಿಗೆ ಹೇಳಕ್ಕೆ ಹೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಪಕ್ಷ ಸರ್ಕಾರದಲ್ಲಿರೋದು? 106.47. ಗೊತ್ತಾಯ್ತಾ? ಸೊ ಕರ್ನಾಟಕ 102.86. ಹಾಂ, ಇದನ್ನೇ ಹೇಳ್ತಾರೆ.
UPA ಸರ್ಕಾರದ ಮೋದಿ.
ಮಾಡಿದ್ದು ಹೇಳಿ. UPA ಸರ್ಕಾರದ ಮೋದಿ.
Sir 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 sir
sir
ಹಾ.
ನೋಡಪ್ಪ, ನಾವು ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ.
ಗ್ಯಾರಂಟಿ ಯೋಜನೆಗೆ
ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದದ್ರಿಂದ ಮಾಡಬಾರ್ದು, ಮೊದಲನೇ ವರ್ಷ ಅಂತ ಹೇಳಿ ಮಾಡಿರಲಿಲ್ಲ. ಈಗ ಚುನಾವಣೆ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದೆ, ಮತ್ತು ಈ ಚುನಾವಣಾ ವರ್ಷ ಅಲ್ಲ, ಅದಕ್ಕೋಸ್ಕರವಾಗಿ ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಮಾಡಿದ್ದೀವಿ. ಪಕ್ಕದ ರಾಜ್ಯಗಳಲ್ಲಿ ಕೂಡ ಜಾಸ್ತಿ, ಅಲ್ಲಿ ಜಾಸ್ತಿ ಇದೆ, ನಮಗಿಂತ ಜಾಸ್ತಿ ಇದೆ. ಇಷ್ಟು ಹೆಚ್ಚು ಮಾಡಿದ್ರು ಕೂಡ 3 ರೂಪಾಯಿ ಮಾಡಿದ್ರು ಕೂಡ ನಮಗಿಂತ ಜಾಸ್ತಿ ಇದೆ.
ಸರ್, ಗ್ಯಾರಂಟಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸ್ವಪಕ್ಷದ ಶಾಸಕರೇ.
ಗ್ಯಾರಂಟಿಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸ್ವಪಕ್ಷದವರೇ ಕೆಲವು.
ಯಾರು
ಅಪ್ಪಾಜಿ ನಾಡಗೌಡರು ಸಹಿತ ನನಗೆ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಆರೋಪ
ಆಮೇಲೆ GT Patil ಸಹ
ನಾನು ಮಾತಾಡ್ತೀನಿ ಗೊತ್ತಿಲ್ಲ. ಅನುದಾನ ಎಲ್ಲ ಕೊಟ್ಟಿದ್ದೀವಿ, ಯಾಕೆ ಯಾವ ಸಂದರ್ಭ ಯಾವ ಕಾಂಟೆಕ್ಸ್ನಲ್ಲಿ ಮಾತಾಡ್ತಾ ಇದ್ದಾರೆ
ಸರ್, ಕೇಂದ್ರ GST sir, GST ಹಣ ಸರ್, GST ಹಣ ಇನ್ನೂ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ರಾಜ್ಯಕ್ಕೆ.
sir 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 sir, ಸಾರ್ವಜನಿಕರಿಗೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂತಕ್ಕಂಥ ರೂಮರ್ ಎದ್ದಿದೆ ಸರ್.
ನೋಡಪ್ಪ. ಚುನಾವಣೆಗೋಸ್ಕರ ಮಾಡಿರೋದಲ್ಲ, ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು.
ಅದಕ್ಕೆ ಒಂದು.
ಬಡವ್ರಿಗೆ ಅನುಕೂಲ ಆಗಿದೆಯಾ ಇಲ್ಲ? ಆಗಿದೆಯಾ ಇಲ್ಲ? ಮತ್ತೆ ಸರಿ.
Sir, GST.